ಕಂಕನವಾಡಿ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ರಾಜ್ಯಮಟ್ಟದ ತೆರೆಬಂಡೆ ಸ್ಪರ್ಧೆ. ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶುಕ್ರವಾರ ದಿನದಂದು ತೆರೆಬಂಡಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ತೆರೆಬಂಡಿಗೆ ದಿವ್ಯ ಸಾನ್ನಿಧ್ಯ ವಹಿಸಿದವರು ಹಾಲಪ್ಪ ರಾಯಪ್ಪ ಪೂಜಾರಿ ದೇವಋಷಿಗಳು. ಅಧ್ಯಕ್ಷತೆಯನ್ನು ಪ್ರತಾಪಣ್ಣ ಪಾಟೀಲ್ ಹಾಗೂ ವಿವೇಕರಾವ್ ಅಣ್ಣ ಪಾಟೀಲ್ ವಹಿಸಿದ್ರು. ಉದ್ಘಾಟಕರಾಗಿ ಶ್ರೀ ಪ್ರಣಯ್ ಅಣ್ಣ ಪಾಟೀಲ್ ಹಾಗೂ ಶ್ರೀ ಶಿವರಾಜ್ ಅಣ್ಣ ಪಾಟೀಲ್ ವಹಿಸಿದ್ರು. ಪ್ರತಾಪಣ್ಣ ಪಾಟೀಲ್ ಅವರ ಸ್ಪರ್ಧೆಗೆ ಆಗಮಿಸಿ ಸಭೆಯನ್ನು ಉದ್ದೇಶಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದರಲ್ಲಿ ವಿಜೇತ ಆದವರಿಗೆ ಮೊದಲನೇ ಬಹುಮಾನವಾಗಿ ಡಾಕ್ಟರ್ ಸಿದ್ಧಾರ್ಥ್ ಪೂಜಾರಿ ಅವರು ಹಾಗೂ ರೇವಪ್ಪ ಐಗಳಿ ಇವರಿಂದ ಎಚ್ ಎಫ್ ಡಿಲ್ಯಾಕ್ಸ್ ಬೈಕನ್ನು ವಿತರಿಸಿದರು. ಅದೇ ರೀತಿಯಾಗಿ ಎರಡನೇ ಬಹುಮಾನವನ್ನು ವಿಠಲ್ ಹೆಗಡೆ ಹಾಗೂ ಮಾಯಪ್ಪ ಪಿರಗಿ ಇವರು ಕೂಡ ಎಲೆಕ್ಟ್ರಾನಿಕ್ ಸ್ಕೂಟಿ ವಿತರಿಸಿದರು. ಮೂರನೇ ಬಹುಮಾನವಾಗಿ ಶ್ರೀಮಂತ್ ಪೂಜಾರಿ ಹಾಗೂ ಶಂಕರ್ ಪೂಜಾರಿ ಇವರಿಂದ ಇಪ್ಪತ್ತು ಸಾವಿರದ ಒಂದು ರೂಪಾಯಿ ಬಹುಮಾನವಾಗಿ ವಿತರಿಸಿದರು. ಇದರ ಜೊತೆಗೆ ಹನ್ನೊಂದನೇ ಬಹುಮಾನಗಳವರೆಗೆ ಶ್ರೀ ಹಾಲಸಿದ್ದೇಶ್ವರ ಭಕ್ತಾದಿಗಳು ಬಹುಮಾನಗಳನ್ನು ವಿತರಿಸಿದರು. ತೆರೆಬಂಡಿ ಸ್ಪರ್ಧೆಯು ಯಾವುದೇ ಅಹಿತಕರ ಘಟನೆ ಆಗಲಾರದೆ ಅತಿ ವಿಜೃಂಭಣೆಯಿಂದ ಶಾಂತತೆಯಿಂದ ಜರುಗಿತ್ತು. ವರದಿಗಾರರು Vittal Bhajantri, U K first news, Belagavi.
ಸನ್ಮಾನವನ್ನ ನೆರವೇರಿಸತಕ್ಕಂಥ ಬಸವರಾಜ ಪೂಜಾರಿ ಅವರಿಗೂ ಹಾಗೂ ಸನ್ಮಾನವನ್ನ ಸ್ವೀಕರಿಸಿದ ಪ್ರತಾಪರಾವಣ್ಣ ಪಾಟೀಲ್ ಅವರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಪ್ರಕಾಶ್ ಹುಕ್ಕೇರಿ ಅವರಿಗೆ, ಭರಮಣ್ಣ ಪೂಜಾರಿ ಅವರಿಗೆ ಸಿದ್ದಣ್ಣ ನಿಡೋಣಿಯವರು ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. ಹಾಲಪ್ಪನ ಪೂಜಾರಿ ಅವರಿಗೆ ಅವರು ಸನ್ಮಾನ ವಿನಂತಿ ಸನ್ಮಾನ ಮಾಡಬೇಕಾಗಿ ವಿನಂತಿ. ಅದೇ ರೀತಿ ರಾಮಣ್ಣ ಹುಕ್ಕೇರಿ ಅವರಿಗೆ ಬರಪಾಧ್ಯಕ್ಷರಾದಂಥ ರಾಮಣ್ಣ ರಾಮನಾಯ್ಕ ಅವರಿಗೆ ಮಹೇಶ್ ಬಾಲ್ದಂಡೆ, ಗೋಪಾಲ್ ಪೂಜಾರಿ ಅವರಿಂದ ಮಾಲಾರ್ಪಣೆ, ಅದೇ ಕುರುಮನಿ ಅವರಿಂದ ಮಾಲಾರ್ಪಣೆ, ಪೂಜಾರಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಸಿದ್ಧಾರ್ಥ್ ಪೂಜಾರಿ ಅವರಿಗೆ ಸಮಯದ ಅಭಾವ ಇರುವುದು ವಿಠಲ್ ಹೆಗಡೆ ಅವರಿಗೆ ಸದಾಶಿವ ಪುರಿ ಅವರಿಂದ ಮಾಲಾರ್ಪಣೆ.
ಹಲೋ, ಸಾಕಿನ್ ಚಿಪ್ಪಲ್ ಕಟ್ಟಿ ಇವರ ಎತ್ತುಗಳನ್ನ ತೆಗೆದುಕೊಂಡು ಇಲ್ಲಿ ಮೈದಾನಕ್ಕೆ ಬರಬೇಕು.
ಇಬ್ಬರು ಜೋಡಿ ಪ್ರೋತ್ಸಾಹ ನೀಡಿದಂತ ಪ್ರೋತ್ಸಾಹಕರಿಗೆ ಸನ್ಮಾನವನ್ನು.
ಊರವರು ಕೂಡ ಏನಾದರೂ ವೇದಿಕೆ ಕಡೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ.
ಮೂರನೇ ಬಹುಮಾನ ಕೊಂಡಂತ ಮಾನ್ಯ ಹೇಮಂತ್ ದೇಸಾಯಿ ಅವರು, ಹೇಮಂತ್ ಅಣ್ಣಾರ. ನಾಲ್ಕನೇ ಬಹುಮಾನ ಕೊಟ್ಟಂತವರು ಪದಮನ್ನ. ಆರನೇ ಬಹುಮಾನ ಕೊಟ್ಟ ಅದೇ ರೀತಿ ಇವರಿಗೆ ಅವರಿಗೆ ಧನ್ಯವಾದಗಳು. ಲಕ್ಷ್ಮಣ್ ಪಿರ್ಗಿ ಸುದ್ದಿವಾಹಿನಿಯಲ್ಲಿ ಪ್ರಸ್ತಾವನೆ ಮಾಡಿದಂತ ವಿಠಲ್ ಭಜಂತ್ರಿ ಅವರಿಗೆ, ವಿಠಲ್ ಭಜಂತ್ರಿ ಅವರು ವೇದಿಕೆ ಮೇಲೆ ಬರಬೇಕು. ವಿಠಲ್ ಬಾಳಪ್ಪ ಪೂಜಾರಿ ಹಾಗೂ ಡಾಕ್ಟರ್ ಗೋಪಾಲ್ ಪೂಜಾರಿ ಅವರಿಂದ ಸನ್ಮಾನ.
U K news.
ಅದೇ ರೀತಿ ಬಹುಮಾನವನ್ನು ವಿತರಿಸುವಂತ ನಾಲ್ಕನೇ ಬಹುಮಾನ ಕೊಟ್ಟಂತ ಪದ್ಮಣ್ಣ ಈಗ ಈಗ ಈಗಷ್ಟೇ ಬಂದಿರ್ತಾರೆ, ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕು. ಕರಿಯಪ್ಪ ಪೂಜಾರಿ ಮೇಲೆ ಹೋಗ್ರಿ, ಮೇಲೆ ಹೋಗ್ರಿ, ಹಿಂಗ ಹಿಂಗ ಹೋಗ್ರಿ.
Hello, U K news number one channel Vittal Bhajantri ಅವರ ಏಳು ದಿನ ಸತತ ಕಾಲ ನ್ಯೂಸ್ ಅಲ್ಲಿ
ಕಾರ್ಯಕ್ರಮದಲ್ಲಿ ಅತ್ಯಂತ ಚಟುವಟಿಕೆ ಕ್ರಮ ಕರ್ಯಾಪ್ ಮುಂದೆ ಬರ್ಲಿ ಅಪ್ಪ.
ನಂಬರ್ದಾಗ ಐತ್ರಿ, ಸ್ವಲ್ಪ ಬಂದು ಹೆಸರು ಹೇಳ್ರಪ್ಪ ನೀವು.
ಸದಾ ಬರ್ರಿ, ಮುಂದೆ ಮುಂದೆ ಬರ್ರಿ ಸದಾ. ಆರನೇ ಬಹುಮಾನ ಅಂತ ಕೊಟ್ಟಂತ.
ಅದೇ ರೀತಿ ಬೇಡ ಬೇಡ ನಡೀತಿ. ಪ್ರೋತ್ಸಾಹಕರ ತೋರಿ ಬಸವನ ಬಸವನ ಆ ಮಾಲಕ ಒಂದು ಇದನ್ನ ಹಾಕ್ರಿ, ಇದನ್ನ ಸಲೆ ಹಾಕ್ರಿ. ನಲ್ಲವಂಟಿಯವರು ನಿನ್ನೆಯೂ ಎಚ್ ಎಫ್ ಡಿಲಕ್ಸ್ ಹೊಡೆದ್ರು, ಇವತ್ತು ಎಚ್ ಎಫ್ ಡಿಲಕ್ಸ್ ಹೊಡೆದ್ರು ನೋಡಪ್ಪ. ಅವ್ನು ಎಲ್ಲರಿಗೂ ಒಂದು ಅವ್ರಿಗೆ ಪ್ರೋತ್ಸಾಹಕವಾಗಿ ಒಂದು ಚಪ್ಪಾಳೆ ಮುಖಾಂತರ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಇದೇ ರೀತಿ ಇನ್ನು ಮುಂದೆ ಎರಡನೇ ಸ್ಥಾನ ಕೊಟ್ಟೈತಿ, ಇದು ಮೂರನೇ ಒಂದನೇ ಸ್ಥಾನಕ್ಕೆ ಬರ್ಲಿ ಅನ್ನೋ ಒಂದು ಹಾಸಿದ್ದಪ್ಪ ಅವ್ರಿಗೆ ಆಶೀರ್ವಾದ ಕೊಡ್ಲಿ ಅನ್ನೋ ಒಂದು ಕಮಿಟಿಯವರು ನಾವು ಕೇಳ್ಕೊ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೋತ್ಸಾಹ. ಏ ನಿಶಾನೆ ಇಲ್ಲ ನೋಡ್.